ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಅದೇ ರೀತಿಯಾಗಿ ನಮ್ಮ ಗೋಡಂಬಿಗೆ ಬಂದಿರತಕ್ಕಂಥ ಕುರಿಗಳದ್ದು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲರೂ ಕೂಡ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ಲಾಸ್ಟ್ ಟೈಮು ಈ ಜಾಗದಲ್ಲಿ ಒಂದು ಕುರಿ ಇತ್ತು, ಬಲ್ಲ ನಾಲ್ಕಲ್ಲು. ಆ ಕುರಿನ ನಾನು ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿದ್ದೆ. ಅಣ್ಣ ಕುರಿ ಚೆನ್ನಾಗಿರುತ್ತೆ, ಕಣ ಹೊಡೆಯುತ್ತೆ, ದಯವಿಟ್ಟು ಯಾರಾದರೂ ತಗೊಂಡೋಗೋದಿದ್ರೆ ತಗೊಂಡೋಗ್ರಿ, ಹಲ್ಲಲ್ಲೂ ಚೆನ್ನಾಗಿದೆ ಕುರಿ, ಗಡ್ಡಿಯಲ್ಲಿ ಚೆನ್ನಾಗಿದೆ, ಜಾತಿಯಲ್ಲಿ ಚೆನ್ನಾಗಿದೆ ಅಂತ ಹೇಳಿದ್ದೆ ನಾನು. ಯಾರೂ ಮನಸ್ಸು ಮಾಡಲಿಲ್ಲ. ನಾನು ಅದನ್ನು ನಮ್ಮ ಸ್ನೇಹಿತರಿಗೆ ಒಬ್ಬರಿಗೆ ಕೊಟ್ಟಿದ್ದೆ. ಅಣ್ಣ ಕಣ ಹೊಡಿತೈತಿ, ಸದ್ಯ ಒಂದು ತಿಂಗಳು ಬಿಟ್ಟು ಹಾಕ್ರಿ ಕುರಿನ, ಕಣ ಹೊಡಿಲಿಲ್ಲ ಅಂದರೆ ಕುರಿ ವಾಪಸ್ ತಂದು ಹಾಕ್ರಿ ಅಂತ ಹೇಳಿದ್ದೆ. ಕುರಿ ಒಯ್ದಿದ್ರು ಅವರು, ಕಣಕ್ಕೆ ಹಾಕಿದ್ರು. ನನಗೆ ಹೇಳಿದ್ದಂಗೆ ಕುರಿ ಎರಡೇ ಹೊಡೆತಕ್ಕೆ ಓಡೋಗೈತಣ್ಣ ಬಲ್ಲ. ಮತ್ತೆ ಅವ್ರು ನನಗೆ ವಾಪಸ್ ಕೊಟ್ಟಣ್ಣ, ವಾಪಸ್ ಹಾಕ್ಕೊಂಡೆ ನಾನೇ ಕುರಿನ. ವಾಪಸ್ ಹಾಕ್ಕೊಂಡು ಆಮೇಲೆ ಇಲ್ಲೇ ನಮ್ಮ ಸ್ನೇಹಿತರಿಗೆ, ಇಲ್ಲೇ ನಮ್ಮ ಮನೆಯಿಂದ ಸ್ವಲ್ಪ ದೂರ ಇದೆ, ಅವರಿಗೆ ಕೊಟ್ಟಿದ್ವಿ. ಅವ್ರ ಹತ್ರ ನಮ್ಮ ಹರಿಹರದಲ್ಲೇ ನಡೆದಂಥ ಕಣದಲ್ಲಿ ಫಸ್ಟ್ ಆಯ್ತಣ್ಣ ಕುರಿ. ತುಂಬ ಖುಷಿ ಪಟ್ರಣ್ಣ ಅವರು. ಹಾಗೆ ಒಳ್ಳೆ ಒಳ್ಳೆ ಕುರಿಗಳು ಇರ್ತಾವು, ನಾನು ಗ್ಯಾರಂಟಿ ಕೊಟ್ಟಿರೋ ಕುರಿಗಳು ಆಡೇ ಆಡ್ತಾವು, ಕಣ ಹೊಡಿತಾವೆ ಬಿಡ್ತಾವೆ ಗೊತ್ತಿಲ್ಲ, ಆಡ್ತಾವು ಅಂತಂದು ಹೇಳಬಲ್ಲೆ. ದಯವಿಟ್ಟು ಲೇಜಿ ಮಾಡಬೇಡ್ರಿ ನಾನು ಹೇಳಿರ್ತಕ್ಕಂಥ ಕುರಿಗಳನ್ನು. ಅದೇ ನನ್ನ ಹತ್ರನೇ ತಗೊಳ್ರಿ ಅಂತ ನಾನೇನು ಹೇಳೋಂಗಿಲ್ಲ. ಚೆನ್ನಾಗಿದೆ, ಕಣ ಹೊಡಿತಾವು, ಸುಮ್ಮನೆ ಯಾಕೆ 2 ಲಕ್ಷ 3 ಲಕ್ಷ ಹಾಕ್ತೀರ ಬಂಡವಾಳನ ಅಂತ ಹೇಳಿದ್ದು. ಅದ್ರ ಮೇಲೆ ನಿಮಗೆ ಬಿಟ್ಟಿದ್ದು. ಇವತ್ತು ನಮ್ಮ ರೂಮಿಗೆ ಬಂದಿರತಕ್ಕಂಥ ಕುರಿಗಳು ವಿಡಿಯೋ ಮಾಡಿದ್ದಿಲ್ಲ ಎಷ್ಟು ದಿವಸ, ಇವತ್ತು ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಸ್ನೇಹಿತರೆ, ಇದು ಎಂಟಲ್ಲು. ಇದು ಅಲ್ಲಿಗೆ ಬಂದು 2 ತಿಂಗಳಾಗಿದೆ. ಇದು ದಾವಣಗೆರೆ ಬಾಡಿ ಬಿಲ್ಡರ್ ಹಜ್ಜಣ್ಣನ ಹತ್ರ ತೊಗೊಂಬಂದಿದ್ವಿ ನಾವು. ಎಂಟಲ್ಲಿಗೆ ಬಿದ್ದಾಗ ಕುರಿ ಹೊರಗಡೆ ಆಟದಲ್ಲಿ ಚೆನ್ನಾಗಿ ಆಡಿದೆ. ಒಂದು 4-5 ಆಟ ಆಡಿಸಿದ್ರೆ ಹೊರಗಡೆ ಚೆನ್ನಾಗಿ ಆಡಿ ಕಣ ಹೊಡಿದೆ ನೋಡಿ ಸೌಕರ್ಯ ಇದು ಕುರಿ. ಇದ್ರದ್ದು ಇಷ್ಟು ಮಾಹಿತಿ ಇದೆ. ಅದೇ ರೀತಿ ಸ್ನೇಹಿತರೆ, ಇದು ಒಂದು ಓಪನ್ ನೋಡಿ ಸ್ನೇಹಿತರೆ, ಇದು ಒಂದು ಓಪನ್ನು, ಇದು ಕೂಡ ಚೆನ್ನಾಗಿದೆ, ಆಡಬಹುದು, ಕಣ ಹೊಡಿಬಹುದು, ಹೇಳೋಕ್ಕಾಗಲ್ಲ ಅಣ್ಣ, ನಿಮ್ಮ ಮನೆ ಬರ. ಕುರಿ ಮಾತ್ರ ಚೆನ್ನಾಗಿದೆ. ಅದೇ ರೀತಿ ನೋಡಿ ಸ್ನೇಹಿತರೆ, ಇದು ಒಂದು ಎಂಟಲ್ಲಿ ಸ್ನೇಹಿತರೆ, ಇದು ಕೂಡ ಚೆನ್ನಾಗಿದೆ ಕುರಿ ನೋಡಿ, ಇದು ಕೂಡ ಚೆನ್ನಾಗಿದೆ, ಇದು ಕೂಡ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ, ಫೋಟೋ ವೀಡಿಯೋ ಇದ್ರದ್ದು ಸಿಗುತ್ತೆ, ಹಾಕ್ತೀನಿ. ಚೆನ್ನಾಗಿದೆ ನೋಡಿ, ಜಾತಿಯಲ್ಲಿ ಗಡ್ಡಿಯಲ್ಲಿ ತುಂಬ ಚೆನ್ನಾಗಿದೆ. ಅದೇ ರೀತಿ ನೋಡಿ ಸ್ನೇಹಿತರೆ, ಇದು ಒಂದು ದೊಡ್ಡ ಸೈಜು ಜಾಲ. ಯಾರಿಗಾದ್ರೂ ಜಾಲ ಮರಿಗಳು ಬೇಕಾದರೆ ನೋಡ್ಕೊಳ್ಳಿ, ಚೆನ್ನಾಗಿದೆ ಮರಿ, ಸೈಜು ಗೀಜು ಜಾತಿ ಗಡ್ಡಿ ತುಂಬ ಚೆನ್ನಾಗಿದೆ, ದೊಡ್ಡ ಸೈಜ್ ಕುರಿ.
ಅದೇ ರೀತಿ ನೋಡಿ ಸ್ನೇಹಿತರೆ, ಇದು ಒಂದು ಎಂಟಲ್ಲು. ಇದನ್ನು ಆಟಕ್ಕೆ ಚೆನ್ನಾಗಿದೆ ಕುರಿ, ಚೆನ್ನಾಗಿದೆ ಅಂತ ಹೇಳಬಲ್ಲೆ. ನಿಮ್ಮ ಮನೆ ಬರ ಆಟ ಗೀಟ ಎಲ್ಲ ನೋಡ್ಕೊಳ್ರಿ. ಗಡ್ಡಿಯಲ್ಲಿ ಗಿಡ್ಡಿಯಲ್ಲಿ ಎಲ್ಲ ಶಿಸ್ತಿದೆ ಕುರಿ. ಇದನ್ನು ನಾನು ಹೇಳಿದೆ ಹೋದ್ಸಲ ವಿಡಿಯೋ ಮಾಡಬೇಕಾದ್ರೆ, ಅಣ್ಣ ಕುರಿ ವೈರಿದು ಒಳ್ಳೆ ಆಟದ ಮರಿ ಅಂತಂದರೆ, ಇದು ಕಂಟಿನ್ಯೂ 3 ಕಣ ಆಗಿದೆ ಕುರಿ, ಚೆನ್ನಾಗಿದೆ. ತೂಕ ಕೆಟ್ಟಿತ್ತು, ಈಗ ಒಂದು ಸ್ವಲ್ಪ ಹೌದಲ್ಲ ಅನ್ನೋಂಗೆ ಚೆನ್ನಾಗಾಗಿದೆ ನೋಡಿರಿ. ಯಾರಾದರೂ ಮನಸ್ಸು ಮಾಡಂಗಿದ್ರೆ ಮಾಡಿರಿ, ನಿಮ್ಮ ಮನಸ್ಸು. ಕುರಿ ಮಾತ್ರ ಇದರ ವೀಡಿಯೋ ಗಿಡಿಯೋ ಕಣ ಹೊಡೆದಿರೋ ಫೋಟೋ ಎಲ್ಲ ಇದಾವು. ಇಷ್ಟಂದ್ರೆ ಹೇಳಬಲ್ಲೆ, ಇದ್ರ ಮೇಲೆ ನಾನು ಏನು ಹೇಳಲ್ಲ. ನಿಮ್ಮ ಪ್ರೀತಿ ಚೆನ್ನಾಗಿರೋ ಕುರಿ ತೋರಿಸಿದಾಗ ಯಾರೂ ತಗೊಳಲ್ಲ, ಚೆನ್ನಾಗಿಲ್ದಾಗ ಕುರಿ ಕುರಿ ಅಂತೀರ, ನಿಮ್ಮ ಮನೆ ಬರೋನೇ ಅಷ್ಟು. ಅದೇ ರೀತಿ ನೋಡಿರಿ, ಇದು ಒಂದು ನಾಲ್ಕಲ್ಲು, ಇದು ಒಂದು ನಾಲ್ಕಲ್ಲು ಕುರಿ ನೋಡ್ರಿ. ನಾಲ್ಕಲ್ಲು ತುಂಬ ಚೆನ್ನಾಗೈತಿ, ದೊಡ್ಡ ಸೈಜ್ ಕುರಿ. ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ. ಅಣ್ಣ ಅಣ್ಣ ಕುರಿ ಕಣ ಹೊಡಿತಣ್ಣ, ಆಡ್ತದಣ್ಣ, ಎಲ್ಲ ನಿಮ್ಮ ಮನೆ ಬರ. ಯಾವ ಕುರಿನೂ ತಗೊಂಡು ಹೋದರೆ ಕಣ ಹೊಡಿಯಲ್ಲ, ಯಾವ ಆಡ್ತಾವೆ ಓಡ್ತಾವೆ ಗೊತ್ತಾಗಲ್ಲ, ಹಿಂಗಿರ್ತಾವು. ಕುರಿಗಳನ್ನು ಕಾಯ್ಕೇಳ್ರಿ, ಕುರಿ ಓಡೋದ್ರು ಕೂಡ ನಾಳೆ ಆಡೇ ಆಡ್ತಾವು. ಜಾತಿಯಲ್ಲಿ ಗಡ್ಡಿಯಲ್ಲಿ ಸುದ್ದಿದ್ದಂಕಂಥವು ಕುರಿಗಳನ್ನ ಕಟ್ರಿ, ಅವು ಯಾವತ್ತಿದ್ರೂ ಕಣ ಹೊಡೆದು ಕೊಟ್ಟೆ ಕೊಡ್ತಾವೆ. ಚೆನ್ನಾಗಿದೆ ಅಂತ ಹೇಳಬಲ್ಲೆ ಅಷ್ಟೇ. ಅದೇ ರೀತಿ ನೋಡಿರಿ, ಅದೇ ರೀತಿ ನೋಡಿ ಸ್ನೇಹಿತರೆ, ಇದು ಒಂದು ಹಾರಲ್ಲು. ಸೈಜು ಗೀಜು ತುಂಬ ಚೆನ್ನಾಗಿದೆ, ಗಡ್ಡಿ ಗಿಡ್ಡಿನೂ ತುಂಬ ಚೆನ್ನಾಗಿದೆ. ತೋರಿಸ್ತೀನಿ, ಗಡ್ಡಿನ ತಾನೇ ಮೇಯುತ್ತೆ, ಸಮಸ್ಯೆ ಏನಿಲ್ಲ. ಕುತ್ಕೊಂಡು ತುರುಕ್ಬೇಕು ಮಾಡ್ಬೇಕು ಅನ್ನಂಗೆ ಏನಿಲ್ಲ, ಚೆನ್ನಾಗಿದೆ ನೋಡಿ. ಇದು ಸೈಜು ಗೀಜು ಎಲ್ಲ ಚೆನ್ನಾಗಿದೆ ನೋಡಿ. ಅದೇ ರೀತಿ ಇದು ಒಂದು ಎಂಟಲ್ಲಿದು ಗೊತ್ತಿದೆ, ಇದು ಲಾಸ್ಟ್ ವಿಡಿಯೋದಲ್ಲಿ ಮಾಡಿದ್ದೆ ನೋಡಿರಿ. ಸ್ವಲ್ಪ ಕಾಲು ನೋವು ಮಾಡ್ಕೊಂಬಿಟ್ಟಿದೆ ಇದು ಕುರಿ. ಅದೇ ರೀತಿ ನೋಡಿ ಸ್ನೇಹಿತರೆ, ಇದು ಒಂದು ಎಂಟಲ್ಲು. ಇದ್ರದ್ದು ಆಡಿರೋ ವೀಡಿಯೋಸು ಪ್ಲಸ್ ಫೋಟೋಸ್ ಎಲ್ಲ ಸಿಗ್ತಾವು. ಕುರಿನ ಕ್ಲೀನಾಗಿ ನೋಡ್ಕೊಳ್ರಿ, ಬೇಕಾದವರು ತಗೊಳ್ರಿ ಅಂತ ನಾನು ಯಾರಿಗೂ ಹೇಳಂಗಿಲ್ಲ. ನಾನು ನನ್ನ ಪ್ರೀತಿ ವಿಶ್ವಾಸಕ್ಕೆ ವೀಡಿಯೋ ಮಾಡ್ತಾ ಇರ್ತೀನಿ. ನಮ್ಮವ್ರು ಯಾರಾದರೂ ನೋಡಲಿ ರೂಮಲ್ಲಿರ್ತಕ್ಕಂಥ ಕುರಿಗಳು ಅಂತಂದು. ಭಾಳ ಜನ ಕೇಳಿದ್ರಿ, ಅಣ್ಣ ರೂಮಿಗೆ ಬಂದಿರತಕ್ಕಂಥ ಕುರಿಗಳು ವೀಡಿಯೋ ಮಾಡಿಲ್ಲ ಅಂತಂದು. ಹಂಗೆ ಹೆಂಗೆ ಮಾಡ್ತಾಯಿದ್ದೀನಿ ನಾನು ವೀಡಿಯೋ ಮಾಡ್ತಾಯಿರೋದು. ನೀವು ಅಣ್ಣ ಕುರಿ ನೀವು ನಿಮ್ಮ ಹತ್ರ ತಗೋಬೇಕಂತ ವೀಡಿಯೋ ಮಾಡ್ತೀನಿ, ನನ್ನ ಹತ್ರ ತಗೊಳ್ರಿ ಅಂತ ನಾನು ಯಾರಿಗೂ ಹೇಳಲ್ಲ. ನನ್ನ ಹತ್ರ ಬರ್ರಿ ಕುರಿ ಕೊಡ್ತಾನೆ ಅಂತ ಹೇಳಲ್ಲ. ನನ್ನ ಹತ್ರ ಇರೋ ಕುರಿ ನಾನು ತೋರಿಸ್ತಾನೆ. ನಿಮ್ಮ ಮನೆ ಬರ ಆಡ್ಲೂಬೋದು, ಕಣ ಹೊಡಿಲೂಬೋದು, ಓಡ್ಲೂಬೋದು, ಏನಾಗ್ಬೋದು, ಕುರಿ ಹೇಳೋಕ್ಕಾಗಲ್ಲ. ಏನೋ ನಾನು ನನ್ನ ಕಣ್ಣಾರೆ ನೋಡಿರೋ ಕುರಿ ಇದು ಚೆನ್ನಾಗೈತಪ್ಪ ಒಯ್ಯಿರಿ ಅಂತ ಹೇಳಬಲ್ಲೆ ಅಷ್ಟೇ, ಗೊತ್ತಾತ್ರಾ?
ನೋಡ್ರಿ, ಇದು ಸೈಜು ಗೀಜು ಎಲ್ಲ ತುಂಬ ಚೆನ್ನಾಗೈತೆ ಕುರಿ. ತಾನೇ ಮೇಯ್ತಾವೆ ನಮ್ಮವು. ಯಾಕೆ ತಾನೇ ಮೇಯ್ತಾವೆ ಅಂತಂದರೆ, ನಮ್ಮ ಕುರಿಗಳು ಯಾಕೆ ತಾನೇ ಮೇಯ್ತಾವೆ ಗೊತ್ತಾ? ನೀವು ಮೇಯ್ಸಿರ್ತೀರ, ನಾವು ತಗೊಂಬಂದು ಮುಂದೆ ಶೇಂಗಾ ಹೊಟ್ಟು ಹಾಕಿ ಗೋಂಜಾಳಿಗೆ ಕೈ ಬಿಡ್ತೀವಿ, ಉಳ್ಳಿ ಇಕ್ತೀವಿ, ಒಣ ಉಳ್ಳಿನ. ಒಂದು ದಿವಸ ತಿಂದಿಲ್ಲ, 2 ದಿವಸ ತಿಂದಿಲ್ಲ, ಮೂರನೇ ದಿವಸ ಪಕ್ಕದಾಗ ನೋಡ್ಕೊಂಡು ತಿಂದೇ ತಿಂತಾವೆ. ಹಂಗಾಗಿ ನಮ್ಮ ಮೇಯ್ತಾವು. ಅದೇ ರೀತಿ ನೋಡ್ರಿ, ಇದು ಒಂದು ಎರಡಲ್ಲು ಭಾಳ ಅಂದರೆ ಭಾಳ ದೊಡ್ಡ ಸೈಜ್ ಕುರಿ ಇದು, ತುಂಬ ಚೆನ್ನಾಗೈತೆ. ಅಲ್ಲಿಗೆ ಬಂದು 9 ತಿಂಗಳಾಗೈತೆ ನೋಡ್ರಿ ಇದು. 8ರಿಂದ 9 ತಿಂಗಳು ಆಗಿರಬಹುದು, ಆಗೈತಿ ಅಂತ ಎಕ್ಸೈಟಾಗಿ ಹೇಳಲ್ಲ, ಆಗಿರಬಹುದು. ಯಾಕಂದರೆ ಇದನ್ನು ನಾವು ಒಂದು 3 ತಿಂಗಳಿಂದ ನೋಡಿದ್ವಿ, ಅವ್ರು ಅವಾಗೇ 3 ತಿಂಗಳಾಗೈತೆ ಅಂತ ಹೇಳಿದರು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಆಗಿರ್ಬೋದು ಅಷ್ಟು ಚೆನ್ನಾಗೈತೆ. ಇದ್ರದ್ದು ವಿಡಿಯೋ ಇಲ್ಲ ನನ್ನ ಹತ್ರ, ಸೈಜ್ ಮಾತ್ರ ಚೆನ್ನಾಗೈತೆ ಕುರಿ. ನೋಡಿರಿ, ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ. ಎಲ್ಲ ವಿಡಿಯೋ ಮಾಡಿದ್ದೀನಿ, ಎಲ್ಲದ್ರದ್ದು ವಿಡಿಯೋ ಮಾಡಿದ್ದೀನಿ. ಹಾಗಾಗಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಪ್ಪ ಅಂತಂದರೆ, ನಾನು ಒಂದು ಮೆಡಿಷನಿಂದು ವೀಡಿಯೋ ಮಾಡಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಬೇಕಾದ್ರೆ ಮಿಸ್ ಆಗಿ ಅದು ನಮ್ಮ ಒಂದು ಗ್ರೂಪಿಗೆ ಹೋಗಿರುತ್ತೆ. ಅದನ್ನೇ ಕಟ್ ಮಾಡ್ಕೊಂಡು ಕಿರಣ 500 ರೂಪಾಯಿಗೆ 1000 ರೂಪಾಯಿಗೆ ಮೆಡಿಷನ್ ಕೊಡ್ತಾ ಇದ್ದಾನೆ ಅಂತ ಮಾಡಿದರು. ವೀಡಿಯೋ ಮಾಡಿ ಹಾಕ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ದಯವಿಟ್ಟು ಯಾರಾದರೂ ಏನಾದರೂ ನಿಮಗೆ ತಪ್ಪು ಸುದ್ದಿನ ಕೊಟ್ಟರೆ ಅದನ್ನು ಯಾರು ನಂಬಕ್ಕೆ ಹೋಗ್ಬೇಡ್ರಿ. ನಾನು ಮೆಡಿಷನ್ನು ಮಾಡಬೇಡ್ರಿ, ಮೆಡಿಷನ್ ಮಾಡಿದರೆ ಕುರಿಗಳು 20 ಹೊಡ್ತ ಆಡೋ ಕುರಿ 40 ಹೊಡ್ತ ಆಡಿಬಿಟ್ಟು ಅದರ ಕೆಪಾಸಿಟಿ ಮೀರಿ ಆಡಿ ಸಾಯ್ತವು, ದಯವಿಟ್ಟು ಮಾಡಬೇಡ್ರಿ ಅಂತಂದು ಹೇಳಿಬಿಟ್ಟು ವೀಡಿಯೋ ಮಾಡಿ ಹಾಕಿರೋದು. ಅದರಲ್ಲಿ ಕಟ್ ಮಾಡ್ಕೊಂಡು 1000 ರೂಪಾಯಿಗೆ ಒಂದು ಇಂಜೆಕ್ಷನ್ನು ಅಂತಂದು ಹೇಳಿ ಯಾರೋ ಹಾಕಿದ್ದಾರೆ, ಅದನ್ನು ಹೇಳ್ತಾ ಇದ್ದೀನಿ. ನೀವು ಏನೇ ಒಂದು ವಿಚಾರ ಆಗಲಿ, ಯಾರ ಬಗ್ಗೆನೂ ಯಾರೋ ಏನು ಹೇಳಿದ್ರು ಅಂತ ನಂಬಕ್ಕೆ ಹೋಗ್ಬೇಡ್ರಿ. ಅವರಿಗೆ ಕಾಲ್ ಮಾಡ್ಕೊಂಡು ತಿಳ್ಕೊಳ್ಳಿ, ಗೊತ್ತಾಯ್ತಾ? ಇಷ್ಟೆಲ್ಲ ಇದೆ ಪ್ರಪಂಚನೇ ಹಂಗೆ. ಇಲ್ಲಿ ಯಾರಾದರೂ ಒಂದು ಒಳ್ಳೆ ತೋರಿಸ್ತಾ ಇದ್ದಾರೆ ಅಂತಂದರೆ ಅದರಲ್ಲೇ ಕೆಟ್ಟದ್ದು ತೋರಿಸೋದು, ಇದಿಷ್ಟೇ ಪ್ರಪಂಚ. ನಿಮಗೆ ನಂದು ಬಿಡ್ರಿ, ನಿಮ್ಮವರು ನಿಮ್ಮ ಜೊತೆಗಿರೋರು ಯಾರಾದರೂ ನಿಮಗೇನಾದರೂ ಬೈದರು ಅಂತ ಯಾರಾದರೂ ಹೇಳಿದರೆ ದಯವಿಟ್ಟು ನೀವು ಅದನ್ನು ಮನ್ಸಿಗೆ ಹಚ್ಕೊಬೇಡ್ರಿ. ಅವ್ರು ನಿಮ್ಮ ಹತ್ರನೂ ಫೋನ್ ಇರುತ್ತೆ, ಅವ್ರ ಹತ್ರನೂ ಫೋನ್ ಇರುತ್ತೆ. ಕಾಲ್ ಮಾಡಿಬಿಟ್ಟು ಕನ್ಫರ್ಮಾಗಿ ತಿಳ್ಕೊಳ್ಳಿ, ಏನಪ್ಪ ನೀನು ಹಿಂಗೆ ಅಂದ್ಯಾ, ಮುಗಿದೋಯ್ತು ಮ್ಯಾಟ್ರೇ ಮುಗಿದೋಯ್ತು ಅದು. ಸುಮ್ಮನೆ ನಿಮಗೂ ಅವ್ರಿಗೂ ವೈಮನ್ಸ್ ಮಾಡ್ಕೋಬೇಡಿ. ಹಿಂಗಾಗಿದೆ ನನ್ನ ವಿಚಾರದಲ್ಲಿ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ನೀವು ಕೂಡ ಸಮಾಧಾನವಾಗಿ ಏನಾದರೂ ಯಾರಾದರೂ ನಿಮ್ಮ ಬಗ್ಗೆ ಮಾತಾಡಿದ್ದಾರೆ ಅಂತ ಯಾರಾದರೂ ಬಂದು ಹೇಳಿದರೆ ಸಮಾಧಾನವಾಗಿ ಅವ್ರಿಗೊಂದು ಕಾಲ್ ಮಾಡಿಬಿಟ್ಟು ಅವ್ರ ಹತ್ರ ಮಾತಾಡಿದರೆ ಸಮಸ್ಯೆನೇ ಬಗೆಹರಿತು, ಇಷ್ಟೇ. ಹಾಗಾಗಿ ದಯವಿಟ್ಟು ಈ ಒಂದು ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಏನಾದರೂ ನಾನು ಹೇಳಿದ್ದು ಕೆಲವೊಂದು ವಿಚಾರಗಳು ಹೇಳಿದ್ದೀನಿ, ಅದರಲ್ಲಿ ಏನಾದರೂ ತಪ್ಪು ಅನಿಸಿದರೆ ದಯವಿಟ್ಟು ಕ್ಷಮೆ ಇರಲಿ. ಇದು ಇವತ್ತಿನ ವಿಡಿಯೋ, ಇದು ಒಂದು ಎಂಟಲ್ಲು, ಇದು ಇವತ್ತಿನ ವಿಡಿಯೋ ನೋಡಿ. ಮತ್ತು ಯಾರ ಹತ್ರ ಒಳ್ಳೆ ಕುರಿಗಳಿದ್ದರೆ ನಮಗೆ ಕಾಲ್ ಮಾಡ್ಕೊಳ್ಳಿ. ಇದೇ ರೀತಿ ನೋಡಿ, ಇವತ್ತು ನಾವು ಮೇಯಿಸ್ತಾ ಇರೋ ಹುಲ್ಲಿದು, ನಾವು ದುಡ್ಡು ಕೊಟ್ಟೇ ತರಬೇಕು ಹುಲ್ಲು. ಇದು 50 ರೂಪಾಯಿ ಹುಲ್ಲು ನೋಡಿ. ಇದು ಇದೇ ನೋಡಿ ಕುರಿ. ಇದು ಕುರಿ ತೋರಿಸ್ತಿದ್ದೆ, ಮೇಸ ವಿಡಿಯೋ ಮಾಡೋಂಗಿಲ್ಲ, ಹಂಗಾಗಿ ನಾನು ಅರ್ಧ ಅಷ್ಟೇ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ.
ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ದಯವಿಟ್ಟು ಸ್ನೇಹಿತರೆ, ನಮ್ಮ ವಿಡಿಯೋನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much friends. ನಮಸ್ತೆ. ನಿಮ್ಮ ಹತ್ರ ಯಾವಾದರೂ ಕುರಿಗಳಿದ್ರೆ ದಯವಿಟ್ಟು ನನ್ನ ನಂಬರಿಗೆ ಹಾಕಿ. ನನಗೆ ಇಷ್ಟ ಆದರೆ ನಾನು ತೊಗೊತೀನಿ.